ನಾವು ಯಾವುದೇ ಕೆಲಸನ ನಮ್ಮ ಪೇನಿಂದ ಓಡಲಿಕ್ಕೆ ಅಥವಾ ಪ್ಲೆಷರಿಗೋಸ್ಕರ ಮಾಡ್ತೀವಿ. ಅಂದರೆ ಏನಾದರೂ ನೋವು ಆಗೋದಿದೆ ಅಂದರೆ, ಬೇಡಪ್ಪ ಈ ನೋವು ಆಗೋದು ಬೇಡ ಅಂದರೆ ಅದರ ವಿರುದ್ಧ ಏನು ಬೇಕಾದರೂ ಮಾಡಲಿಕ್ಕೆ ತಯಾರಿರ್ತೀವಿ. ನಮ್ಮ ಹತ್ರ ದುಡ್ಡು ಯಾಕೆ ಬರ್ತಾ ಇಲ್ಲ, ನಾವು ಯಾಕೆ ಶ್ರೀಮಂತರಾಗ್ತಾ ಇಲ್ಲ, ಅದ್ರ ಬಗ್ಗೆ ನಾವೀಗ ಆಡಿಟ್ ಮಾಡ್ತಾ ಇದ್ದೀವಿ. ಇಲ್ಲಿ 4 ಪ್ರಶ್ನೆ ಬರ್ತದೆ. What I want I don't have, what I don't have but I want, I don't want and I don't have, I don't want but I have. ಇದ್ರ ಬಗ್ಗೆ ಮುಂದೆ ನೋಡೋಣ. ಅಂದರೆ ಕೆಲವೊಂದು ಲಕ್ಷಣಗಳು ನಮ್ಮ ಒಳಗಡೆ ಇರ್ತವೆ. ಅಂದರೆ ನಮಗೆ ಈ ರೋಡಲ್ಲಿ ಹೋದರೆ ಅಪಾಯ ಅಂತ ಅನ್ನಿಸ್ತಾರೆ, ನಾವೇನು ಮಾಡ್ತೀವಿ, ಆ ರೋಡ್ ಬಿಟ್ಟು ಬೇರೆ ರೋಡಿಂದ ಹೋಗ್ತೀವಿ, ಪ್ರಿಕಾಷನ್ ತಗೋತೀವಿ, ಸೇಫ್ಟಿ ಮಾಡ್ಕೋತೀವಿ. ಆದರೆ ದುಡ್ಡಿನ ವಿಚಾರ ಬಂದಾಗ ನಮ್ಮ ಹತ್ರ ಯಾವ ಪ್ರಿಕಾಷನು ಪ್ಲ್ಯಾನು ಇರಲ್ಲ. ನೋಡೋಣ ಅನ್ನೋ ಥರ ಭಾವನೆ ಇಟ್ಕೊಂಡಿರ್ತೀವಿ. ಅದೇ ನಮ್ಮ ಯಥಾಸ್ಥಿತಿ. ಅಂದರೆ ಜೀವನಕ್ಕೆ ಏನೇನು ಬೇಕು ಅದರ ಪ್ಲ್ಯಾನಿಂಗ್ ನಮ್ಮ ಹತ್ರ ಇರಲ್ಲ. ಈಗ ಆ ಪ್ಲ್ಯಾನ್ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೆ ಕೆಲವೊಂದು ಪಾಯಿಂಟ್ಗಳನ್ನು ನೋಟ್ ಮಾಡಿಕೊಂಡು ಅದ್ರ ಮೂಲಕ ನೋಡೋಣ. ಹಿಂದೆ ನಾವು ನಮ್ಮ ವಾಯ್ ಏನು ಅಂತ ಬರ್ಕೊಂಡಿದ್ದೀವಿ. ಯಾಕಂದರೆ ದುಡ್ಡು ಮಾಡಲಿಕ್ಕೆ ಮುಖ್ಯವಾದ ಸ್ತಂಭನೆ, ಆಧಾರನೇ ನಮ್ಮ ವಾಯ್ ಏನು ಅಂತ ಕ್ಲಿಯರ್ ಮಾಡ್ಕೊಳ್ಳೋದು. ಅಂದರೆ ನಾವು ಆ ವಾಯ್ನಲ್ಲಿ ನಾವು ನಮ್ಮ ಪೇನ್ ಮತ್ತು ಪ್ಲೆಷರ್ನ ಹುಡುಕೋ ಪ್ರಯತ್ನ ಮಾಡಬೇಕು. ಯಾಕಂದರೆ ನಾನು ದುಡ್ಡು ಮಾಡಿದ್ರೆ ನನಗೆ ಏನೇನು ಖುಷಿ ಸಿಗ್ಬೋದು. ಯಾಕೆಂದರೆ ಒಂದೊಂದು ಸಲ ಆ ಖುಷಿಗೆ ನಾವು ಹೆದರ್ತೀವಿ. 100 ಕೋಟಿ ಅಂದರೆ ನಮ್ಗೆ ಗಾಬರಿ ಆಗಿಬಿಡ್ತದೆ. ಅದಕ್ಕೋಸ್ಕರ ಅದ್ರ ಸವಾಸನ ಬೇಡಪ್ಪ ಅಂತ ಇರ್ತೀವಿ. ನಮ್ಮ ಒಳ ಮನಸ್ಸಿನ ಎಲ್ಲೋ ಮೂಲೆಯಲ್ಲಿ ಸಕ್ಸಸ್ಸು ಬೇಡ ಅಂತ ಇರ್ತದೆ, ಇದು ಕಂಫರ್ಟೇಬಲ್ ಜೀವನ ಸಾಕು ಅಂತಿರ್ತದೆ. ಅದನ್ನೆಲ್ಲವನ್ನು ನಾವು ಹುಡುಕಿ ತೆಗಿಬೇಕಾಗ್ತದೆ. ಇನ್ನು ನೋವು, ನನಗೇನು ಕಷ್ಟ ಬರ್ಬೋದು, ಏನು ತೊಂದರೆ ಆಗ್ಬೋದು, ಏನು ಸಮಸ್ಯೆ ಬರ್ಬೋದು, ಎಲ್ಲವನ್ನು ಪಟ್ಟಿ ಮಾಡಬೇಕಾಗ್ತದೆ. ಅಂದರೆ ನಮ್ಮ ಒಳಗಡೆ ರಿಯಲ್ ನೋವೇನಿದೆ ಅದನ್ನು ಹುಡುಕಿ ತೆಗಿಬೇಕು. ಯಾಕೆ ಬೇಕು ನನಗೆ ದುಡ್ಡು? ನಾವು ಕೆಲವೊಂದು ಸಲ ಯಾಕೆ ದುಡ್ಡು ಮಾಡ್ತಾ ಇಲ್ಲ ಅಂದರೆ ನಾವು ಸಕ್ಸಸ್ಸಿಗೆ ಹೆದರ್ತೀವಿ. ಸಕ್ಸಸ್ ಅಂದರೆ ನಮಗೆ ಒಂಥರ ಭಯ, ಗಾಬರಿ. ಹಾಗಾಗಿ ನಮ್ಮ ಮೈಂಡು ಸಕ್ಸಸ್ ಕಡೆ ಹೋಗೋದೇ ಇಲ್ಲ. ಅದಕ್ಕೆ ವಿರುದ್ಧವಾಗಿ ಸಕ್ಸಸ್ಸೇ ನಮ್ಮ ಮೈಂಡಿಗೆ ನೋವು. ಹಾಗಾಗಿ ಇದರಿಂದ ಓಡ್ತಾ ಇರ್ತದೆ, ಫೇಲ್ಯೂರ್ ಕಡೆ ಹೋಗ್ತದೆ. ಒಂದೊಂದು ಸಲ ಫೇಲ್ಯೂರು ಬೇಡ, ಈ ದುಡ್ಡು ಮಾಡೋದು ಬೇಡ, ಸೆಂಟ್ರಲ್ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತೀವಿ. ನಾವು ನಮ್ಮ ಪೇನ್ ಮತ್ತು ಗೇನ್ನ ಸರಿಯಾದ ಲಿಸ್ಟ್ ಮಾಡಬೇಕು. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಸರಿಯಾಗಿ ಪ್ರೋಗ್ರಾಮಿಂಗ್ ಮಾಡಬೇಕೀಗ. ಯಾಕೆಂದರೆ ಒಂದು ಫಿಲಮು 3 ತಾಸಿನ ಒಂದು ಮೂವಿ, ಅದಕ್ಕೆ ಎಷ್ಟೋ ತಿಂಗಳು ಎಷ್ಟೋ ವರ್ಷ ಕೆಲಸ ಮಾಡ್ತಾ ಇರ್ತಾರೆ, ಸಣ್ಣ ಪುಟ್ಟ ತಿದ್ದುಪಡಿ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಜೀವನಕ್ಕೆ ನಾವು 1 ಗಂಟೆ ಕೂತ್ಕೊಂಡು ಏನು ಬೇಕು, ನಮ್ಮ ಜೀವನ ಯಾವ ಕಡೆ ನಡೀತಾ ಇದೆ ಏನೂ ಆಡಿಟ್ ಮಾಡಲ್ಲ. ಇವತ್ತು ಕೂತ್ಕೊಂಡು ನಮ್ಮ ಪೇನ್, ಪ್ಲೆಷರ್ ಎಲ್ಲದರ ಲಿಸ್ಟ್ ಮಾಡಬೇಕು. ನಮ್ಮ ಮೈಂಡ್ನ ಪ್ಯಾರಾಮೀಟರ್ ಇರ್ತದೆ, ಅದನ್ನು ನಾವು ಪೂರ್ತಿ ಮಾಡಿದ್ರೆ ನಮ್ಮ ಮೈಂಡ್ ಸರಿಯಾದ ಡೈರೆಕ್ಷನಲ್ಲಿ ಕೆಲಸ ಮಾಡ್ತದೆ. ಈಗ ನಾವು ಅದಕ್ಕೆ ಸರಿಯಾಗಿದ್ದು ಏನೂ ಕೊಡ್ತಾಯಿಲ್ಲ. ನಾನು ಸಿಗರೇಟ್ ಬಿಡಬೇಕು, ನಾನು ಕುಡಿತ ಬಿಡಬೇಕು, ನಾನು ಬಡತನದಿಂದ ಹೊರಗಡೆ ಬರಬೇಕು, ಈ ರೀತಿ ಅಂದ್ಕೊಂಡ್ರೆ ಅದಕ್ಕೆ ಸರಿಯಾದ ಡೈರೆಕ್ಷನ್ ಸಿಗಲ್ಲ. ಏನು ಮಾಡಬೇಕು ಅದಕ್ಕೆ ಗೊತ್ತಾಗಲ್ಲ. ಔಟ್ಕಮ್ ಏನು ಕೊಡ್ತಾಯಿದ್ದೀವಿ ಅದು ಅದಕ್ಕೆ ಗೊತ್ತಾಗಲ್ಲ. ಅಂದರೆ ನಮ್ಮ ಔಟ್ಕಮ್ ಪಾಸಿಟಿವ್ ಆಗಿರಬೇಕು. ಅಂದರೆ ನಾವು ಪೇನ್ನ ಅವಾಯ್ಡ್ ಮಾಡ್ತಾ ಇದ್ದೀವ ಅಥವಾ ಗೇನ್ ಕಡೆಗೆ ಹೋಗ್ತಾ ಇದ್ದೀವ? ನನಗೆ ಸಿಗರೇಟ್ ಬಿಡಬೇಕು ಅಂತ ಗೊತ್ತು, ಏನು ಬೇಕು ಅನ್ನೋದು ಗೊತ್ತಿಲ್ಲ. ಗಿವ್ ಅಪ್ ಮತ್ತು ಗೇನಿಗೂ ವ್ಯತ್ಯಾಸ ಇದೆ. ಮೈಂಡಿಗೆ ಸಿಗರೇಟ್ ಬಿಡಬೇಕು ಅಂತ ಇಡ್ತೀವಿ, ಏನು ಕೊಡಬೇಕು ಗೊತ್ತಿಲ್ಲ. ಮೈಂಡ್ ಏನು ರಿಸೀವ್ ಮಾಡುತ್ತೆ? ಸಿಗರೇಟು. ಹಾಗಾಗಿ ನಮಗೆ ಸಿಗರೇಟ್ ಬಿಡಲಿಕ್ಕೆ ಆಗಲ್ಲ. ನಾನು ಬಡವನಾಗಿರ್ಲಿಕ್ಕೆ ಬಯಸಲ್ಲ, ಆದರೆ ಏನು ಬೇಕು ಅದನ್ನು ಹೇಳಬೇಕು. ನಾನು ಶ್ರೀಮಂತನಾಗಬೇಕು, ಅದಕ್ಕೆ ಶ್ರೀಮಂತಿಕೆ ಕಡೆ ಎಂಗೇಜ್ ಮಾಡಬೇಕು. ಆವಾಗಲೇ ನಾವು ನಮ್ಮ ಔಟ್ಕಮ್ ಪಡಿಲಿಕ್ಕಾಗೋದು. ನಾವು ನಮ್ಮ ಮೈಂಡಿಗೆ ಕೊಡೋ ಔಟ್ಕಮ್ ಸ್ಪೆಸಿಫಿಕ್ ಆಗಿರಬೇಕು. ನಿಮಗೇನು ಔಟ್ಕಮ್ ಬೇಕೋ, ರಿಸಲ್ಟ್ ಬೇಕೋ, ಅದು ಸ್ಪೆಸಿಫಿಕ್ ಆಗಿರಬೇಕು. ನನಗೆ ಇಂತಿಷ್ಟು ಹಣ ಬೇಕೇ ಬೇಕು ಅನ್ನೋ ಒಂದು ನಿರ್ದಿಷ್ಟವಾದ ಅಮೌಂಟ್ ಇರಬೇಕು. ಇಲ್ಲ ನನಗೆ rich, I am rich, I am rich, ನನಗೆ ದುಡ್ಡು ಬೇಕು, ದುಡ್ಡು ಬೇಕು ಅಂದರೆ ನಿಮ್ಗೆ ಅಕಸ್ಮಾತ್ ಸ್ಕೂಲಿಗೆ ನಿಮ್ಮ ಮಕ್ಕಳಿಗೆ ಫೀಸಿಗೆ ನಿಮ್ಮ ಹತ್ರ ದುಡ್ಡಿಲ್ಲ, ಒಂದು 20,000ನೋ 30,000ನೋ ಬೇಕು, ದುಡ್ಡಿಲ್ಲ ದುಡ್ಡಿಲ್ಲ, ಏನು ಮಾಡೋದು ಏನು ಮಾಡೋದು, ಯಾರೋ ನಿಮಗೆ ದುಡ್ಡು ಕೊಟ್ಬಿಟ್ರು, ಆವಾಗ ಏನು ಫೀಲ್ ಮಾಡ್ತೀರಾ? ಅಬ್ಬಾ, ನಿಮಗೆ ಆ ಡಿಸೈರ್ ಪೂರ್ತಿ ಆಯಿತು, ಸಮಾಧಾನ ಆಗಿಬಿಡ್ತದೆ, ನಿಮಗೆ ರಿಚ್ ಫೀಲ್ ಬಂದುಬಿಡ್ತದೆ. ಹಾಗಾಗಿ ನಿಮ್ಮ ಫೀಲಿಂಗ್ಸ್ನ ರಿಪ್ಲೇಸ್ ಮಾಡಲಿಕ್ಕೆ ಆಗಬಾರ್ದು. ಒಂದು ನಿರ್ದಿಷ್ಟವಾದ ಔಟ್ಕಮ್ನ ಫೈಂಡ್ ಔಟ್ ಮಾಡಿ ಇಟ್ಕೊಳ್ಳಿ. ನನಗೆ 1 ಕೋಟಿ ಬೇಕು, ಆ 1 ಕೋಟಿ ಮೇಲೆ ನಿಮ್ಮ ಕಣ್ಣಿರಬೇಕು, ಅದು ನಿಮ್ಮ ಔಟ್ಕಮ್. ಇದು ಎಕ್ಸಾಂಪಲ್ ಹೇಳಿದ್ದು. 2025ರಲ್ಲಿ ನಾನು ಶ್ರೀಮಂತನಾಗಬೇಕು. ಎಷ್ಟು ಹಣ ಬೇಕು ನಿಮಗೆ? ಸ್ಪೆಸಿಫಿಕ್ ಎಷ್ಟಿದೆ? ನಿರ್ದಿಷ್ಟವಾಗಿ ಎಷ್ಟು ಮೊತ್ತನ ನೀವು ಗುರುತು ಹಾಕ್ಕೊಂಡಿದ್ದೀರಾ? ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು ನಿಮಗೆ ಎಷ್ಟು ಅಮೌಂಟ್ ಬೇಕು. ನಮಗೆ ಜಾಸ್ತಿ ದುಡ್ಡು ಬೇಕು, ಕೋಟ್ಯಾಧಿಪತಿ ಆಗಬೇಕು, I am rich, I am rich ಅಂತ ಇರ್ತೀವಿ. ಈ ಮೂಲ ಫೌಂಡೇಶನ್ ನಮ್ಗೆ ಗೊತ್ತಿರಲ್ಲ, ಎಷ್ಟು ಹಣ ಬೇಕು, how much amount do you think. ಇದು ಸ್ಪಷ್ಟ ಆದಮೇಲೆ ಎಲ್ಲಿ ಗಳಿಸಬೇಕು? ಬೆಂಗಳೂರಲ್ಲ, ಮೈಸೂರಲ್ಲ, ದೆಲ್ಲಿಯಲ್ಲ, ಎಲ್ಲಿ, ಯಾರ ಜೊತೆ, ನಿಮ್ಮ ಕಸ್ಟಮರ್ ಯಾರು? ನಿಮ್ಮ ಮೈಂಡಿಗೆ ಇದು ಕ್ಲಿಯರ್ ಇಲ್ಲ ಅಂದರೆ ಅದು ಹುಡುಕೋದೆಲ್ಲಿಂದ? ನಾನು ಶ್ರೀಮಂತನಾಗಬೇಕು ಅಂದರೆ ಆಗಲ್ಲ, ಸ್ಪೆಸಿಫಿಕ್ ಇರಬೇಕು. How much, ಎಷ್ಟು ಬೇಕು, ಯಾವಾಗ ಬೇಕು, ಎಲ್ಲಿ ಬೇಕು. ಈ ವಾಯಿನ ನೀವು ಎಲ್ಲಿ ಬೇಕಾದರೂ ಉಪಯೋಗಿಸ್ಕೋಬೋದು. ನೀವು ದಪ್ಪಗಿದ್ದರೆ ಸಣ್ಣಕ್ಕಾಗಬೇಕಂತಿದ್ದೀರಾ, ಯಾಕೆ? ನೀವು ಸಂಬಂಧನ ಸುಧಾರಿಸ್ಬೇಕಂತಿದ್ದೀರಾ, ಯಾಕೆ? ಯಾಕೆ ನಾನು ಈ ರಿಲೇಷನ್ಶಿಪ್ನ ಬಯಸ್ತಾ ಇದ್ದೀನಿ? ಯಾಕೆ ನಾನು ಇಷ್ಟೇ ಅಮೌಂಟನ್ನು ಬಯಸ್ತಾ ಇದ್ದೀನಿ? ಯಾಕೆ ನಾನು ಧ್ಯಾನ ಮಾಡ್ತಾಯಿದ್ದೀನಿ? ಯಾಕೆ ನಾನು ಆಧ್ಯಾತ್ಮಿಕ ವ್ಯಕ್ತಿ ಆಗ್ಲಿಕ್ಕೆ ಬಯಸ್ತಾ ಇದ್ದೀನಿ? ನಿಮ್ಮ ವೈ ಯಾಕೆ ಅನ್ನೋದು ಕ್ಲಿಯರ್ ಇದ್ದಾಗ ಅದ್ರ ಕಡೆ ಆಟೋಮೆಟಿಕ್ಕಾಗಿ ನೀವು ಹೋಗ್ತೀರಾ. ನಾನು ಶ್ರೀಮಂತನಾಗಬೇಕು, ರಿಚ್ ಆಗಬೇಕು ಅಂತ ಹೇಳ್ತಾ ಇದ್ದೀರಾ ಅಂದರೆ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ಕಂಡಕ್ಟರ್ಗೆ ಹೇಳ್ತಾ ಇದ್ದೀರಾ, ಒಳ್ಳೆ ಜಾಗ ಕರ್ಕೊಂಡೋಗು, ಒಳ್ಳೆ ಜಾಗ ಕರ್ಕೊಂಡೋಗು ಅಂತ. ಎಲ್ಲಿ ಕರ್ಕೊಂಡು ಹೋಗ್ತಾನೆ? ನಿಮ್ಗೆ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ವಲ್ಲ. ಅದೇ ನೀವು ಸ್ಪೆಸಿಫಿಕ್ಕಾಗಿ ನಾನು ಬೆಂಗಳೂರಲ್ಲಿ ಅಥವಾ ಮಂಗಳೂರಲ್ಲಿ ನಾನು ಶ್ರೀಮಂತನಾಗಬೇಕು, ಇಲ್ಲಿ ನನ್ನ ಬಿಸ್ನೆಸ್ನ ಕಟ್ಕೋಬೇಕು ಅಂತ ಇದ್ದರೆ ಆವಾಗ ನಿಮ್ಮ ಟಿಕೆಟ್ ಕನ್ಫರ್ಮ್ ಆಗುತ್ತೆ ಮಂಗಳೂರಿಗೆ ಹೋಗಬೇಕು ಅನ್ನೋದು. ಆವಾಗಲೇ ಕಂಡಕ್ಟರ್ ಟಿಕೆಟ್ ಕೊಡ್ತಾನೆ. ಇಲ್ಲಾಂದರೆ ನಿಮಗೆ ಸ್ಪಷ್ಟತೆ ಇಲ್ಲ ಅಂದರೆ, ಎಲ್ಲಿ ಹೋಗಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅಂದರೆ ನಿಮ್ಮ ಮೈಂಡ್ ನಿಮಗೆ ಯಾವ ರೀತಿ ಡೈರೆಕ್ಷನ್ ಕೊಡ್ತದೆ? ಹಾಗಾಗಿ ನಿಮ್ಮ ವೈ, ಯಾಕೆ ಬೇಕು, ಎಷ್ಟು ಬೇಕು ಅನ್ನೋದು ಸ್ಪಷ್ಟತೆ ಇರಲಿ. ಏನಾಗತ್ತೆ ನೋಡೋಣ, ಬಂದದ್ದು ಬರಲಿ ಅಂದರೆ ನೀವು ಬಸ್ಸಲ್ಲಿ ಹತ್ಕೊಂಡು ಕೂತ್ಕೊಂಡಿದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ನೋಡೋಣ ಅಂದರೆ ಏನಾಗುತ್ತೆ? ಹಾಗಾಗಿ ನೀವು ಹೋಗೋ ನಿಮ್ಮ ಡಿಸೈರ್ ಸ್ಟೇಟ್ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಲಿ. ಎಲ್ಲಿ ಹೋಗಿ ಮುಟ್ಟಬೇಕು, ಯಾಕೆ? ನೀವು ಇಂತಿಷ್ಟು ದುಡ್ಡು ಅಂತ ಸೆಟ್ ಮಾಡಿದ್ಮೇಲೆ ಅದಕ್ಕೆ ಎವಿಡೆನ್ಸ್ ಇಟ್ಕೊಳ್ಳಿ. ಎವಿಡೆನ್ಸ್ ಅಂದರೆ ಸಾಕ್ಷಿ. ನಿಮಗೆ 1 ಕೋಟಿ ಬೇಕು ಅಂದರೆ ಈ ತಿಂಗಳು ನನಗೆ ಎಷ್ಟು ಬೇಕು, ಅದನ್ನು ಪೂರೈಸಿದ್ನ? ಯಾಕಂದರೆ ಮೈಂಡಿಗೆ ಸರಿಯಾದ ಡೈರೆಕ್ಷನ್ ಗೊತ್ತಾಗುತ್ತೆ ಆವಾಗ, ಹೌದು ನಾನು ಸರಿಯಾದ ಕಡೆ ಹೋಗ್ತಾ ಇದ್ದೀನಿ ಅಂತ. ಇಲ್ಲಾಂದರೆ ಮೈಂಡ್ ಕನ್ಫ್ಯೂಸಲ್ಲಿ ಇರ್ತದೆ, ನಾನು ಗುರಿ ಹತ್ರ ಮುಟ್ತಾ ಇದ್ದೀನಾ ಇಲ್ವಾ? ನಾವು ಒಂದೊಂದು ಸಲ ಹೇಳ್ತೀವಲ್ಲ, ಎಷ್ಟೋ ಪ್ರಯತ್ನ ಮಾಡ್ತಾಯಿದ್ದೀನಿ, ಏನೂ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ, ನಮ್ಗೆ ಗೊತ್ತಾಗಲ್ಲ. ಹಾಗಾಗಿ ಚಿಕ್ಕ ಚಿಕ್ಕ ಮೈಲ್ ಸ್ಟೋನ್ನ ಸೆಟ್ ಮಾಡ್ಕೊಳ್ಳಿ. ಆವಾಗ ಅದನ್ನು ದಾಟಿದ ಮೇಲೆ, ಪೂರೈಸಿದ ಮೇಲೆ ಮೈಂಡ್ ಹೇಳಬೇಕು, ವಾವ್, ಅಚೀವ್ ಮಾಡಿದೆ, ಮುಂದಿನ ಸ್ಟೆಪ್ಪು, ಮುಂದಿನ ಮೈಲ್ ಸ್ಟೋನು, ಈ ರೀತಿ. ಎವಿಡೆನ್ಸ್ ಆದಮೇಲೆ ರಿಸೋರ್ಸಸ್. ಅಷ್ಟು ದುಡಿಬೇಕು ಅಂದರೆ ನಿಮ್ಮ ಹತ್ರ ಏನೇನು ಇರಬೇಕು, ನಿಮ್ಮ ಆಯುಧ ಏನು ಅಂದರೆ ನಿಮ್ಮ ರಿಸೋರ್ಸು ನಿಮಗೆ ಕ್ಲಿಯರ್ ಇರಬೇಕು. ಇಲ್ಲಾಂದರೆ ಮೈಂಡ್ ನಿಮಗೆ ಸಪೋರ್ಟ್ ಮಾಡಲ್ಲ. ರಿಸೋರ್ಸ್ ಅಂದರೆ ನಿಮ್ಮ ಟೀಮ್ ಆಗಿರ್ಬೋದು, ಹಣ ಆಗಿರ್ಬೋದು, ನಿಮ್ಮ ಪ್ರಾಡಕ್ಟ್ ಆಗಿರ್ಬೋದು. ಅದರ ಕೊರತೆ ಇದ್ದರೂ ಸಹ ನಾವು ಒಂದೊಂದು ಸಲ ನೆಪ ಒಡ್ತೀವಲ್ಲ, ಇವತ್ತು ತಲೆನೋವು, ಹುಷಾರಿಲ್ಲ, ಮೂಡ್ ಸರಿ ಇಲ್ಲ, ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇದೆ ಅಂತ ನಾಳೆ ಮಾಡಿದ್ರಾಯ್ತು ಅನ್ಕೋತೀವಲ್ಲ, ಅವೆಲ್ಲ ಈ ರಿಸೋರ್ಸ್ನ ಕೊರತೆ ಕಾರಣದಿಂದನೇ ಆಗುವಂಥದ್ದು. ಹಾಗಾಗಿ ನಿಮ್ಮ ರಿಸೋರ್ಸಸ್ ಏನು ಅದನ್ನು ಸ್ಪಷ್ಟಪಡಿಸಿಕೊಳ್ಳಿ.